ಮಾನ್ಯ ಗೃಹ ಸಚಿವರಲ್ಲಿ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗಿ ಕೇಳ್ಕೊತೀವಿ ನೋಡಿ ಇಲ್ಲಿ ಇಷ್ಟೇ ಮಳೆ ಬಂದ್ರು ಚಳಿ ಬಂದ್ರು ಇಷ್ಟು ಮಳೆ ಬಂದ್ರು ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಐದು ವರ್ಷ ಆಗಿದೆ ಸಿ ಎಸ್ ಐ ನೋಟಿಫಿಕೇಶನ್ ಆಗಿ ಕೇಳ್ಕೊತಾ ಇದಾರೆ ದಯವಿಟ್ಟು ನಿಮ್ಗೆ ಐದು ವರ್ಷ ಆಗಿದೆ ಐದು ನಲವತ್ತೈದು ನೋಟಿಫಿಕೇಶನ್ ಆಗಿ ಅದ್ರ ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಮುಗಿದಿದೆ ಇವಾಗ ಆರ್ಡರ್ ಕಾಪಿ ಕೊಟ್ಟು ನೀವು ಟ್ರೈನಿಂಗ್ ಕಲ್ಸ್ಕೊಂಡಿರಾ ಅದೇ ರೀತಿ ಅದು ಜೊತೆ ಆಗಿದ್ದು ಫೋರ್ ನಾಟ್ ಟು ಪಿ ಎಸ್ ಐ ನೋಟಿಫಿಕೇಶನ್ ಏಳು ತಿಂಗಳಾಗಿದೆ ಎಕ್ಸಾಮ್ ಆಗಿ ಇಲ್ಲಿವರೆಗೂ ಐದು ತಿಂಗಳಾಯ್ತು ಅವರಿಗೆ ಎಕ್ಸಾಮ್ ಕಂಪ್ಲೀಟ್ ಆಗಿ ರಿಸಲ್ಚ್ ಬಂದು ಐದು ತಿಂಗಳಿಂದ ಪೊಲೀಸ್ ವೆರಿಫಿಕೇಷನ್ ಆಗಿದೆ ಸಿಂಧುತ್ವ ಆಗಿದೆ ಎಲ್ಲ ಮುಗಿದ್ರು ಐದು ತಿಂಗಳಿಂದ ಇವರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ನಿಮ್ಮಲ್ಲಿ ಕೈ ಮುಗಿ ಕೇಳ್ಕೊತೀನಿ ಇವ್ರಿಗೆಲ್ಲರಿಗೂ ನಿಜವಾಗ್ಲು ಎಷ್ಟು ಟೈಮು ನಿಮಗೆ ಮನವಿ ಕೊಟ್ಟಿದ್ದೀವಿ ಎ ಸಿ ಸಿ ಆಫೀಸ್ಗೆ ಮನ್ ಮನವಿ ಕೊಟ್ಟಿದ್ದೀವಿ ಎ ಡಿ ಜಿ ಪಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ಪ್ರತಿದಿನ ನಿಮಗೆ ಮನವಿ ಕೊಟ್ಟಾಗೆಲ್ಲ ತಾಳೆ ಬಿಡ್ತೀನಿ ಒಂದು ವಾರದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಮುಂದಿನ ವಾರ ಮುಂದಿನ ತಿಂಗಳು ಹಿಂಗೆ ಹೇಳ್ಕೊಂಡು ಐದು ತಿಂಗಳಾಯಿತು ಐದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ ಇವರೆಲ್ಲ ಏಳು ಎಂಟು ವರ್ಷದಿಂದ ಬಂದಿರೋದು ಬೇರೆ ಎಕ್ಸಾಮ್ ಬರೆಯೋಕೆ ಅಂತಂದ್ರೆ ಅವರಿಗೆ ಏಜ್ ಲಿಮಿಟ್ ಇಲ್ಲ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ಬಿಟ್ಟು ಎಕ್ಸಾಮ್ ಪಾಸ್ ಆಗಿದ್ದಾರೆ ಅವರಿಗೆ ಈ ಕೂಡಲೇ ಆರ್ಡರ್ ಕಾಪಿ ಕೊಟ್ಟು ಟ್ರೈನಿಂಗ್ ಕಟ್ಕೊಳ್ಳಿ ನೋಡಿ ಇಷ್ಟೆಲ್ಲ ಕಷ್ಟಪಟ್ಟು ಪ್ರತಿಭಟನೆ ಮಾಡಿ ನಿಮಗೆ ಇನ್ನೂ ಯಾವ ರೀತಿ ಹೇಳಿ ಎಲ್ಲರೂ ಟ್ರೈನಿಂಗ್ ಖಾಲಿ ಬಿಡ್ಬೇಕು Ясгаа! Номоо үдээ! Номоо хат!